ಪಿವಿಕೆ ವಿದ್ಯಾಸಂಸ್ಥೆ ಪಿವಿಕೆ ವಿದ್ಯಾಸಂಸ್ಥೆ.
ಸ್ಟೆಲ್ಲಾ ಮೇರಿ ಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜು ಸಾದರಪಡಿಸುವ ನೃತ್ಯ ರೂಪಕ ಇದೇನು ಸಭ್ಯತೆ, ಇದೇನು ಸಭ್ಯತೆ, ಇದೇನು ಸಭ್ಯತೆ.
ಸ್ವತಂತ್ರ ಎಂದೊಡನೆ ನಮ್ಮ ಮನಸ್ಸಿನಲ್ಲಿ ಮೂಡಿಬರುವ ವಿಷಯಗಳೆಂದರೆ ಸ್ವಚ್ಛಂದ, ಸ್ವೇಚ್ಛಾಚಾರ, ಯಾರ ಅಂಗು ಅಂಕೆಗಳಿಲ್ಲದೆ ನಮ್ಮ ಇಚ್ಛೆ ಬಂದಂತೆ ಜೀವಿಸುವುದು ಎಂದು ಅನೇಕರು ಅರ್ಥೈಸಿಕೊಳ್ಳುತ್ತಾರೆ. ನಾವು ಬ್ರಿಟಿಷರಿಂದ ಪಡೆದ ಸ್ವಾತಂತ್ರ್ಯ ಇದಲ್ಲ. ಜವಾಬ್ದಾರಿ, ಅರಿವು, ಅಂಕೆಗಳನ್ನು ಮೈಗೂಡಿಸಿಕೊಂಡು ಬದುಕಿನುದ್ದಕ್ಕೂ ಜವಾಬ್ದಾರಿತನದಿಂದ ಇತರರಿಗೆ ಕೆಡುಕು, ತೊಂದರೆ, ನೋವುಗಳುಂಟಾಗದಂತೆ ರಕ್ತದ ಬೆಲೆಯನ್ನು ತೆತ್ತು ಪಡೆದ ಈ ಸ್ವಾತಂತ್ರ್ಯವನ್ನು ಜೋಪಾನವಾಗಿ ಕಾಯ್ದಿರಿಸಿಕೊಳ್ಳುವುದು.
ಸಾವಿರದ ಎಂಟುನೂರ ಐವತ್ತೇಳರ ಘರ್ಷಣೆಯ ಒಂದು ಇಣುಕು ನೋಟ. ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾತ್ಯಾ ಟೋಪೆ, ನಾನಾ ಸಾಹೇಬರ ಹೋರಾಟದ ಒಂದು ದೃಶ್ಯ.
ಸೈನಿಕರೇ, ನಿಮಗೆ ಕೊಟ್ಟಿರುವ ಎನ್ಫೀಲ್ಡ್ ರೈಫಲ್ನ ಗನ್ ಪೌಡರ್ ಕಾರ್ಟ್ರಿಜ್ ಅನ್ನು ನಿಮ್ಮ ಹಾಲಿನಿಂದ ಕಿತ್ತು ತೆಗೆದು ಶೂಟ್ ಮಾಡಬೇಕು.
ನಾವು ಹಾಗೆ ಮಾಡುವುದಿಲ್ಲ. ಆ ಕಾರ್ಟ್ರೇಜ್ನ ಮೇಲೆ ಹಂದಿ ಹಾಗೂ ಗೋವಿನ ಕೊಬ್ಬನ್ನು ಸವರಲಾಗಿದೆ.
ಎಲ್ಲವೂ ಕುನಿಗಳೇ, ನೀವು ಹಾಗೆ ಮಾಡದಿದ್ದರೆ ನಿಮ್ಮನ್ನು ಶೂಟ್ ಮಾಡಿ ಸಾಯಿಸುತ್ತೇನೆ.
ಎಲ್ಲವೂ ಪರಂಗಿ ನಾಯಿ, ನಮ್ಮನ್ನೇ ಶೂಟ್ ಮಾಡ್ತೀಯೇನೋ ನೋಡು, ನಿನ್ನ ನಾಲಿಗೆ ಸೀಳಿಸಿ ನರಕ ತೋರಿಸ್ಬಿಡ್ತೀನಿ.
ಕೆಲವು ಕುನ್ನಿಗಳೇ, ಈಗ ಸಾಯಿರಿ.
ಎಲೈ ಬ್ರಿಟಿಷ್ ನೀಚ ಅಧಿಕಾರಿಗಳೇ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆಯನ್ನು ತಂದು ನಮ್ಮ ರಾಜ್ಯವನ್ನು ಕಬಳಿಸಲು ನಿಂತಿರುವ ನೀಚ ಕುನ್ನಿಗಳೇ, ಇದೇ ಯುದ್ಧದಲ್ಲಿ ಈ ಕತ್ತಿಯಿಂದ ನಿಮಗೆ ಉತ್ತರ ಕೊಡುತ್ತೇನೆ.
ಹಲೋ ತಲೆ ಕೆಟ್ಟ ಹೆಣ್ಣೆ, ನೀನನ್ನು ನಿನ್ನ ಬೆನ್ನಿಗೆ ಕಟ್ಟಿಕೊಂಡ ನಿನ್ನ ದತ್ತು ಮಗನನ್ನು ಕೊಂದು ನಿನ್ನ ರಾಜ್ಯವನ್ನು ನಮ್ಮ ಬ್ರಿಟಿಷ್ ರಾಜ್ಯಕ್ಕೆ ಬಲಪಡಿಸುತ್ತೇನೆ. ಎಲ್ಲ ಸೈನಿಕರೇ, ಎಲ್ಲರನ್ನು ಮುಗಿಸಿ ಬಿಡಿ. ತಾತ್ಯಾ ಟೋಪಿ, ನನ್ನ ಸಾಹೇಬ, ನೀವು ಝಾನ್ಸಿ ರಾಣಿ ಮಂಗಲ ಪಾಂಡೆ ಅವರ ಹಾಗೆ ಹತ ಮಾಡದೆ ಬ್ರಿಟಿಷ್ ಸಂಸ್ಥಾನಕ್ಕೆ ಕಪ ಕೊಟ್ಟು ಶರಣಾಗಿ ಬಿಡಿ.
ನಾವು ಎಂದಿಗೂ ಶರಣಾಗುವುದಿಲ್ಲ. ದೇಹದಲ್ಲಿ ಕೊನೆಯ ಉಸಿರಿರುವವರೆಗೆ ಹೋರಾಡಿ ಮಡಿಯುತ್ತೇವೆ.
ಸರೆಂಡರ್ ಆಗುವುದಿಲ್ಲವೇ? ಈಗ ನೋಡಿ, ಎಲ್ಲರೂ ಸಾಯುತ್ತೀರಿ. ಕೊಲ್ಲಿರಿ, ಕೊಲ್ಲಿರಿ, ಕೊಲ್ಲಿರಿ.
ಹೀಗೆ ಅನಿಶ್ಚಿತ ಮತ್ತು ಅಸಂಘಟಿತ ಹೋರಾಟದಿಂದಾಗಿ ಸಿಪಾಯಿ ದಂಗೆ ಸಂಪೂರ್ಣವಾಗಿ ವಿಫಲವಾದರೂ ಸ್ವಾತಂತ್ರ್ಯದ ಕಿಡಿ ಹೊತ್ತಿಸುವುದರಲ್ಲಿ ನಾಂದಿಯಾಯಿತು. ಹೀಗೆ ಮುಂದುವರಿದು ಸ್ವಾತಂತ್ರ್ಯ ನನ್ನ ಆಜನ್ಮ ಸಿದ್ಧ ಹಕ್ಕು ಎಂದು ಗುಡುಗಿದವರು ಬಾಲಗಂಗಾಧರನಾಥ್ ತಿಲಕ್.
ನಮ್ಮ ಹಕ್ಕುಗಳನ್ನ ಗೌರವಿಸಿ, ನಮಗೆ ಮಾನ್ಯತೆ ಕೊಡಿ.
ಹೀಗೆ ಉಗ್ರಗಾಮಿಯಾದ ಭಗತ್ ಸಿಂಗ್ ಬ್ರಿಟಿಷರ ವಿರುದ್ಧ ಸಿಡಿದೆದ್ದು ಗಲ್ಲಿಗೆ ಕೊರಳೊಡ್ಡಿದರು.
ನನ್ನ ಬ್ರಿಟಿಷ್ ಆಫೀಸರ್ಸ್ಗಳನ್ನು ಕೊಂದ ನಿನ್ನನ್ನು ಗಲ್ಲಿಗೆ ಏರಿಸಲು ಆರ್ಡರ್ ಮಾಡಿದ್ದೇನೆ. ಬ್ರಿಟಿಷ್ ಕುನ್ನಿಗಳೇ, ನಾನು ಹುಟ್ಟಿರುವುದು ನನ್ನ ತಾಯಿ ನಾಡಿನಲ್ಲಿ, ಬ್ರಿಟಿಷ್ ನೆಲದಲ್ಲಿ ಅಲ್ಲ. ನನ್ನ ನಾಡಿನಲ್ಲಿ ನನ್ನನ್ನು ಗಲ್ಲಿಗೇರಿಸುವಿರಾ? ನೆಲವಿಮ್ಮದಂದ ಅಧಿಕಾರಿಗಳೇ, ಇವನನ್ನು ಈಗಲೇ ಗಲ್ಲಿಗೆ ಏರಿಸಿರಿ.
ಕೇಳ್ರಪ್ಪೋ ಕೇಳಿ, ಇನ್ನು ಮುಂದೆ ಹಾದಿ ಬೀದಿ ಹಳ್ಳಿ ಕಟ್ಟೆ ಅಲ್ಲಿ ಇಲ್ಲಿ ಸಂಧಿ ಗುಂದಿಗಳಲ್ಲಿ ಎಲ್ಲಿಯೂ ಸಭಾ ಸಮಾರಂಭಗಳನ್ನು ನಡೆಸುವಂತಿಲ್ಲ. ಬ್ರಿಟಿಷ್ ರಾಜಾಡಳಿತದ ಬಗ್ಗೆ ಚಕಾರ ಎತ್ತುವಂತಿಲ್ಲ. ಹಾಗೆ ಮಾಡಿದವರನ್ನ ಹಿಡಿದು ಒಳಗೆ ದಬ್ಬಿ ನುಣ್ಣಗೆ ತದುಕಲಾಗುವುದು. ಕೇಳ್ರಪ್ಪೋ ಕೇಳಿ.
ಎಲ್ಲ ನನ್ನ ಮಕ್ಕಳ, ಸಾಂಬಾರ್ ಮೆಣಸು ಪದಾರ್ಥಗಳಿಗಾಗಿ ಭಾರತಕ್ಕೆ ಬಂದ ನಾಯಿಗಳೇ, ನಮ್ಮ ರಾಜ್ಯವನ್ನು ಕಬಳಿಸಿ ನಮ್ಮೇಲೆ ದಬ್ಬಾಳಿಕೆ ಮಾಡ್ತೀರಾ?
ಲೇ ರಾಮಣ್ಣ, ಭೀಮಣ್ಣ, ಬಪ್ಪಣ್ಣ, ಕರಿಯಣ್ಣ, ಕೆಂಚಣ್ಣ, ಕಾಳಣ್ಣ ಎಲ್ರು ಬಂದ್ರು. ಒಟ್ಟಾಗಿ ಜಲಿಯನ್ ವಾಲಾಬಾಗ್ನಲ್ಲಿ ಸಭೆ ಮಾಡ್ಬೇಕು ಎಂದು ನಮ್ಮ ಹಿರಿಯ ನಾಯಕರು ನಿರ್ಧಾರ ಮಾಡ್ಕೊಂಡವ್ರೆ. ಬಂದ್ರೆ ಹೋಗೋಣ.
ಎಲ್ಲರೂ ಏಪ್ರಿಲ್ ಹದಿಮೂರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗಿನಲ್ಲಿ ಸಭೆ ಸೇರಿರುವ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಅನ್ನು ಜಲಿಯನ್ ವಾಲಾಬಾಗಿನ ಮುಖ್ಯ ದ್ವಾರವನ್ನು ಮುಚ್ಚಿ ಹಾಕಿ ಎಲ್ಲರನ್ನೂ ಅಮಾನುಷವಾಗಿ ಗುಂಡಿನ ಮಳೆಗರೆದು ಮಕ್ಕಳು ಮರಿ ಎನ್ನದೆ ಸುಟ್ಟು ಹಾಕಿದ ದೃಶ್ಯ ಹೃದಯ ವಿದ್ರಾವಕವಾಗಿದೆ. ಬನ್ನಿ, ಈ ದೃಶ್ಯವನ್ನು ನೋಡೋಣ.
Officer, shoot everybody! Kill them! Kill them! Kill them! Shoot! Kill them!
ಇದಾದ ನಂತರ ಗಾಂಧೀಜಿಯವರು ತಮ್ಮ ಸಂಗಡಿಗರೊಂದಿಗೆ ದಂಡಿ ಉಪ್ಪಿನ ಗೊಳಿಸುತ್ತಾರೆ.
ಕಟ್ಟುವುದಿಲ್ಲ, ಕಟ್ಟುವುದಿಲ್ಲ, ತೆರಿಗೆ ಕಟ್ಟುವುದಿಲ್ಲ. ಬೇಕೇ ಬೇಕು, ಉಪ್ಪು ಬೇಕು, ಬೇಕೇ ಬೇಕು,
ಸ್ವಾತಂತ್ರ್ಯ ಬೇಕು.
ನನಗೆ ಒಂದು ಹನಿ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ.
ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ. ಬ್ರಿಟಿಷರೇ, ಭಾರತವನ್ನು ಬಿಟ್ಟು ತೊಲಗಿ, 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 ಭಾರತವನ್ನು ಬಿಟ್ಟು ತೊಲಗಿ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಜಿಯೋ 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 ಜಿಯೋ.
ಕೊಡುತ್ತಿದ್ದೇವೆಯೇ? ಪ್ರತಿಯೊಬ್ಬ ಭಾರತೀಯನು ಆತ್ಮವಿಮರ್ಶೆ ಮಾಡಿಕೊಂಡು ನಮ್ಮನ್ನೇ ಕೇಳಿಕೊಳ್ಳೋಣ. ಬನ್ನಿ, ನಮ್ಮ ಮುಂದುವರೆದ ಭಾಗಕ್ಕೆ.
ಗಾಂಧಿಯ ರಾಮರಾಜ್ಯದ ಕನಸು ಇಂದಿಗೂ ನಿಜವಾಗಿಲ್ಲ. ಬನ್ನಿ ಮಿತ್ರರೇ, ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ದುಡಿಯೋಣ, ಒಗ್ಗಟ್ಟಾಗಿ ಬಾಳೋಣ, ನಮ್ಮ ದೇಶವನ್ನು ನಿಜಕ್ಕೂ ಸ್ವತಂತ್ರಗೊಳಿಸೋಣ. ನಾವು ಕೂಡ ಸ್ವತಂತ್ರರಾಗಿ ಬಾಳೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ನಮ್ಮ ಜಾಗೃತಿ, ಇದೇನ ನಮ್ಮ ಸಂಸ್ಕೃತಿ, ಇದೇನ ನಮ್ಮ ಜಾಗೃತಿ, ಇದೇನ ನಮ್ಮ ಸಂಸ್ಕೃತಿ ಎಂದು ಮುಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ.
आओ सभी स्टेला सितारों, हम आसमान में उड़ते रहेंगे।
ನಮ್ಮ ಪ್ರೀತಿಯ ಸಂದೇಶವ.
ಉಲ್ಲಾಸವು ಇಂದು ಉತ್ಸಾಹವು, ಸಂತೋಷವು ಇಂದು ಸಮೃದ್ಧಿಯು. ಕುಣಿಗಲ್ ಜನತೆಗೆ ಉಲ್ಲಾಸವು, ನಮ್ಮ ನಾಡಿನ ಜನತೆಗೆ ಸಮೃದ್ಧಿಯು. ಉಲ್ಲಾಸವು ಇಂದು ಉತ್ಸಾಹ.